Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿರೋ ಎಷ್ಟೋ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಾನು ಇತ್ತೀಚೆಗೆ ಶ್ರಾವಣಕ್ಕೆ ಅಂತ ಮನೆ ಕ್ಲೀನ್ ಮಾಡಿದ್ದೀನಿ. ಹಂಗಾಗಿ ನಾನ್ ವೆಜ್ ಮಾಡ್ತಾ ಇಲ್ಲ, ಮಾಡಲ್ಲ ನಾನ್ ವೆಜ್ಜು. ಹಂಗಾಗಿ ನಾನು ವೆಜ್ ಆರ್ಡ್ರುಗಳೇನಿತ್ತು ಅದನ್ನೇ ತೊಗೊಂಡಿದ್ದೆ. ತುಂಬಾ ಆರ್ಡ್ರ್ ಬಂದಿತ್ತು ನನಗೆ. ಅದೆಲ್ಲ ಆರ್ಡ್ರುಗಳನ್ನೆಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ತುಂಬ ಜನ ನಾನು ಕೇಳಿದರೆ ನೀವು ಪ್ಯಾಕೇಜಿಂಗ್ ಮೆಟೀರಿಯಲ್ ಎಲ್ಲ ಎಲ್ಲಿ ತೊಗೊತೀರಾ ಅಂತ. ಸ್ನೇಹಿತರೆ, ನಾನಿರೋ ಏರಿಯಾದಲ್ಲಿ ಕೂಡ ಒಂದು 3-4 ಅಂಗಡಿ ಇದ್ದಾವೆ. ಆದರೆ ನಾನು ಅಲ್ಲಿ ತೊಗೊಬಂದಿದ್ದು ಬಾಕ್ಸ್ಗಳ ಕ್ವಾಲಿಟಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಚಿಕ್ಕಪೇಟೆಗೆ ಹೋಗಿ ತೊಗೊಬಂದೆ. ಆ ಅಡ್ರೆಸ್ ನಾನು ಮರೆತು ಬಿಟ್ಟಿದ್ದೀನಿ, ಯಾಕೆಂದರೆ ಆ ಅಂಗಡಿ ಅಡ್ರೆಸ್ನೆಲ್ಲ ಮರ್ತಿದ್ದೀನಿ. ಈ ಸಲ ಹೋಗ್ತೀನಿ, ಹಬ್ಬ ಕಳೆದ ಮೇಲೆ 25ನೇ ತಾರೀಕು ಮೇಲೆ ನಾನು ಹೋಗ್ತೀನಿ. ಅಲ್ಲಿ ಹೋದರೆ ನಾನು ಖಂಡಿತ ಅಂಗಡಿ ಅಡ್ರೆಸ್ಸು ಮತ್ತು ಅಲ್ಲಿ ಅವರ ಫೋನ್ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಭಾಳ ಚೆನ್ನಾಗಿರುತ್ತೆ ಅವ್ರ ಹತ್ರ ಬಾಕ್ಸ್ಗಳೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನನಗೆ ಮೋಮೋಸ್ ಪ್ಯಾಕ್ ಮಾಡೋದಕ್ಕಾಗಿರ್ಬೋದು, ಇನ್ನು ದಾಲ್ಗಳ ಡಬ್ಬ ಆಗಿರ್ಬೋದು, ಭಾಳ ಚೆನ್ನಾಗಿರುತ್ತೆ. ಬಿರಿಯಾನಿ ಬಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ರೈಸ್ ಕೂಡ ತುಂಬಾ ಚೆನ್ನಾಗಿ ಕೊಡ್ತಾರೆ ಅವರು. ಚೆನ್ನಾಗಿ ಪರಿಚಯ ಆದರೆ ಸಾಕು. ನಾನು ಸುಮಾರು 3 ವರ್ಷಗಳಿಂದ ಅವ್ರ ಹತ್ರ ಬಾಕ್ಸ್ಗಳನ್ನ ತೊಗೊತಾ ಇದ್ದೀನಿ. ಒಂದು ಸಲ ಹೋದರೆ ನಾನು ಒಂದು 7-8 ಸಾವಿರ ರೂಪಾಯಿನ ಬಾಕ್ಸ್ಗಳನ್ನ ತೊಗೊಬರ್ತೀನಿ. ಇನ್ನು ಕೆಲವರು ಕೇಳಿದರು, ನೀವು ಮಿಲೆಟ್ ಎಲ್ಲ ಯೂಸ್ ಮಾಡ್ತೀರಲ್ಲ, ಕಸ್ಟಮರ್ ಕೇಳಿದರೆ ಕೊಡ್ತೀರಾ ಅಂತ. ನೋಡಿ ಸ್ನೇಹಿತರೆ, ನಾನು ಇದು ಮಿಲೆಟ್ ಇಡ್ಲಿನೇ ಮನೆಗೋಸ್ಕರ ಮಾಡ್ಕೊಂಡಿದ್ದು. ಅವರೊಬ್ಬರು ಒಂದು ಫ್ಯಾಮಿಲಿ ಜನ ಇದ್ದಾರೆ, ಅವ್ರು ಭಾಳ ಒಳ್ಳೆ ಜನ. ಅವ್ರು ಯಾವಾಗಲೂ ಕೇಳ್ತಿರ್ತಾರೆ, ರೇಖಾ ಮಿಲೆಟ್ ಇಡ್ಲಿ ಮಾಡಿದರೆ ನನಗೂ ಕೊಡಿ ಅಂತ. ನೋಡಿ, ನಾನು ಅವ್ರಿಗೆ ಹಾಟ್ ಬಾಕ್ಸೆಲ್ಲ ಹಾಕಿ ಕೊಡ್ತಾಯಿದ್ದೀನಿ. ನಾವೆಲ್ಲ ಆ ಥರ ಎಲ್ಲ ಏನೂ ಯೋಚನೆ ಮಾಡಲ್ಲ. ನಮಗೇನೊಂದು ಇಷ್ಟು ವರ್ಷದಿಂದ ಕಸ್ಟಮರ್ ಏನಿದ್ದಾರೆ ಅವ್ರನ್ನ ಕಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡಲ್ಲ. ಹಂಗಾಗಿ ನೋಡಿ, ನಾನು ಮನೆಗೆ ಏನು ಮಾಡ್ಕೊತೀನೋ ಕೆಲವ್ರು ಕೇಳಿದರೆ ನಾನು ಕಳಿಸ್ತೀನಿ. ನೋಡಿ, ಇವತ್ತು ನನ್ನ ಒಂದು ಲಂಚ್ ಏನಿತ್ತು, ಇಡ್ಲಿ ಮತ್ತು ನಾನು ಪುಟ್ಟ ಇಡ್ಲಿ ಮಾಡ್ಕೊತೀನಿ, ತಟ್ಟೆ ಇಡ್ಲಿ ಬೇಡ ಅಂತ. ಅದಾದಮೇಲೆ ವಡೆ, ಇಡ್ಲಿ ವಡೆ ಎರಡು ಪಾರ್ಸೆಲ್ ಕಳಿಸಿದ್ದೀನಿ ಅವ್ರಿಗೆ. ಇದು ನನ್ನ ಲಂಚ್ ಆಗಿತ್ತು. ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಖಂಡಿತ. ನಾನು ನೆಕ್ಸ್ಟ್ ಟೈಮ್ ಆ ಒಂದು ಅಡ್ರೆಸ್ಸನ್ನು ಮೆನ್ಷನ್ ಮಾಡ್ತೀನಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.